ಜೀವ ಕೊಡಲೆಂದೇ ಕಾಮಧೇನು ಭುವಿಗೆಂದೇ,
ಹೈನುಗಾರಿಕೆಯನ್ನು ಮಾಡಿಕೊಂಡು ಇವತ್ತು ಅವರ ಜೀವನವನ್ನು ಕಂಡುಕೊಂಡಿರ್ತಕ್ಕಂಥದ್ದು ಮತ್ತು ಮಾದರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಬಂದಳು ಸಮುದ್ರ ಮಂಥನದಿಂದ ಕ್ಷೀರ ಕೊಡಲೆ
ಹಾಲು ಉತ್ಪಾದನೆ ಮಾಡಿ ಸರಬರಾಜು ಮಾಡಿ ಅದರಿಂದ ಶೇಕಡ ತೊಂಬತ್ತರಷ್ಟು ಜೀವನ ಮಾಡ್ತಾ ಇದ್ದಾರೆ.
ಹೈನುಗಾರಿಕೆನ ನಂಬಿಕೊಂಡಂಥ ಜನಕ್ಕೆ ಹದಿನೈದು ದಿವಸಕ್ಕೊಂದ್ಸೊಮ್ಮೆ ಪೇಮೆಂಟು ಸುಗಮವಾಗಿ ಅವರ ಅಕೌಂಟ್ಗೆ ಹೋಗೋ ವ್ಯವಸ್ಥೆ ನೇರವಾಗಿದೆ.
ಒಂದು ಗೋವಿದ್ರೆ ಅದು ನಡೆದಾಡುವ ಎ ಟಿ ಎಮ್ ಅಂತ ಹೇಳ್ತಾರೆ.
ಸುಮ್ಮನೆ ನಾವು ಕಟ್ಕೊಂಡ್ವಿ ಹೋಯ್ತು ಅಂತಂದರೆ ಅದೆಲ್ಲ ಪ್ರಯೋಜನ ಇಲ್ಲ.
ಗೊಬ್ಬರ ಅಂದ್ಬಿಟ್ಟು ಇದು ಮಾಡ್ತೀವಿ, ಅದನ್ನೂ ಸಹ ನಾವು ಮಾರಾಟ ಮಾಡ್ತೀವಿ, ಅದರಲ್ಲೂ ಲಾಭ ಇದೆ.
ನಗರೀಕರಣ, ಆಧುನಿಕತೆ ಬೆಳೆದಂತೆ ಸಿಲಿಕಾನ್ ಸಿಟಿ ಬೆಂಗಳೂರು ಸುತ್ತಮುತ್ತಲ ಜನ IT ಬಿಟಿಯತ್ತ ಆಕರ್ಷಿತರಾದರು. ಹೀಗೆ IT BT ಏಳು ಬೀಳಿನ ನಡುವೆ ಹಾಲು ಉತ್ಪಾದನೆ ಹಳ್ಳಿ ರೈತನ ಕೈ ಹಿಡಿದಿದೆ. ಹಳ್ಳಿಗಾಡಿನ ಹೈನುಗಾರಿಕೆ ರೈತನ ಅಕ್ಷಯ ಪಾತ್ರೆಯಾಗಿದೆ. ಇಂತಹ ಅಕ್ಷಯ ಪಾತ್ರೆ ತುಂಬುವ ರೈತನ ಶ್ರಮವೂ ಅಗತ್ಯ. ಹೀಗೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಯಶಸ್ವಿ ರೈತರನ್ನ ಗುರುತಿಸಿ ಹೈನುಗಾರಿಕೆಯನ್ನು ಉತ್ತೇಜಿಸುವ ಕೆಲಸಕ್ಕೆ ವಿಜಯ karnataka ದಿನಪತ್ರಿಕೆ ಮುಂದಾಗಿದೆ. ಡಿಸೆಂಬರ್ ಎರಡಕ್ಕೆ ಬೆಂಗಳೂರಿನ ಯಲಹಂಕ ತಾಲೂಕಿನ ಇಟಗಲ್ಪುರದಲ್ಲಿ ಹೈನು ಹೊನ್ನು ಕಾರ್ಯಕ್ರಮ ಆಯೋಜಿಸಿದೆ. ನೀವು ಬನ್ನಿ, ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ.
ನಮ್ಮ ಜೀವನದ ಅಂಗವಾಗಿ ನಾವು ಹಿಂದೆಯಿಂದ ಕೂಡ ನಡ್ಸ್ಕೊಂಡು ಬಂದಿರತಕ್ಕಂಥದ್ದು ನಾವು ನೋಡಿದ್ದೀವಿ. ಇತ್ತೀಚೆಗೆ ಆಧುನಿಕ ಯುಗದಲ್ಲಿ ನಾವೆಲ್ಲ ಕೆಲವೆಲ್ಲ ಕೂಡ ವ್ಯಾಪಾರ ವ್ಯವಹಾರ ನೋಡಿದ್ದಾದಮೇಲೆ ಅದು ಕಡಿಮೆ ಆಗ್ತಾ ಬಂತು. ಹಿಂದಿನ ಕಾಲದಲ್ಲಿ ಒಂದು ರಾಜ ಮಹಾರಾಜರ ಸಂಪತ್ತೇನು ಅಂತ ಹೇಳಿ ಗೋ ಸಂಪತ್ತಲ್ಲಿ ಅಳಿತಾ ಇದ್ರು ಅಂತೇಳಿ ನಾವು ಕೇಳಿದ್ದೀವಿ. ಆದರೂ ಕೂಡ ಇವತ್ತು ಕೂಡ ಬಹುತೇಕ ರೈತರುಗಳು ಕೂಡ ಈ ಹೈನುಗಾರಿಕೆಯನ್ನು ನಂಬಿಕೊಂಡು ಬದುಕನ್ನು ನಡೆಸ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಒಂದು ಗೋವಿದ್ದರೆ ಅದು ನಡೆದಾಡುವ ಎ ಟಿ ಎಮ್ ಅಂತ ಹೇಳ್ತಾರೆ, ಒಂದು ಹಸು ಇತ್ತು ಅಂತಂದರೆ. ಇವತ್ತು ಅನೇಕ ಜನ ವಿದ್ಯಾವಂತರು ಕೂಡ ಇವತ್ತು ಸಾಕಷ್ಟು ಕಡೆ ಇಂಜಿನಿಯರ್ಸು, ಡಾಕ್ಟರ್ಸ್ ಆಗಿದ್ದವರು ಕೂಡ ಅದನ್ನು ಬಿಟ್ಟು ಹೈನುಗಾರಿಕೆಯನ್ನು ಮಾಡಿಕೊಂಡು ಇವತ್ತು ಅವರ ಜೀವನವನ್ನು ಕಂಡುಕೊಂಡಿರ್ತಕ್ಕಂಥದ್ದು ಮತ್ತು ಮಾದರಿಯಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ಪ್ರತಿ ಹಳ್ಳಿಯಲ್ಲೂ ಕೂಡ ಯಲಹಂಕ ವಿಧಾನಸಭಾ ಕ್ಷೇತ್ರ ಅಂತನಲ್ಲ, ಎಲ್ಲ ಕಡೆಯೂ ಇವತ್ತು ಪ್ರತಿ ಊರುಗಳಲ್ಲೂ ಕೂಡ ಡೈರಿಗಳನ್ನು ಮಾಡಿದ್ದೀವಿ. ಇವತ್ತು ನಮ್ಮ ಕೆ ಎಮ್ ಎಫ್ ಇರ್ಬೋದು, ನಂದಿನಿ ಇರ್ಬೋದು, ನಮ್ಮ ದೇಶದಲ್ಲೇ ಎರಡನೇ ಅತ್ಯುತ್ತಮವಾದಂಥ ಒಂದು ಡೈರಿಯಾಗಿ ಕೆಲಸ ಮಾಡ್ತಾಯಿದೆ. ಅದಕ್ಕೆ ನಮ್ಮ karnataka ಸರ್ಕಾರ ಕೂಡ ಅನೇಕ ರೀತಿಯಾದಂಥ ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವು ಮಾಡ್ತಾಯಿದ್ದೀವಿ.
ಇವತ್ತು ಕೃಷಿಕರಿಗೆ ನಾವು ವಿಜಯ karnataka ಸನ್ಮಾನ ಮಾಡಿವಿ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಬಹುತೇಕರು ಹಾಲು ಉತ್ಪಾದನೆ ಮಾಡಿ ಸರಬರಾಜು ಮಾಡಿ ಅದರಿಂದ ಶೇಕಡ ತೊಂಬತ್ತರಷ್ಟು ಜೀವನ ಮಾಡ್ತಾಯಿದ್ದಾರೆ. ಅಂಥವ್ರಿಗೆ ಏನು ಎಲ್ಲ ಕಡೆಯೂ ಸನ್ಮಾನ ಮಾಡ್ತಾರೆ, ಆದರೆ ಇಂಥವ್ರಿಗೆ ಏನು ಬೆನ್ತಟ್ಟೋ ಕೆಲಸ ಮಾಡ್ತಾಯಿಲ್ಲ. ಅದರಿಂದ ವಿಜಯ karnataka ಪತ್ರಿಕೆ ಇಂಥವ್ರನ್ನ ಕಟ್ಟ ಕಡೆಯಲ್ಲಿ ಹಾಲು ಸರಬರಾಜು ಮಾಡಿ ಗೋವಿನಿಂದ ಗ್ರಾಹಕನವರೆಗೂ ಸರಬರಾಜು ಮಾಡೋ ಅಂಥವ್ರನ್ನ ಸನ್ಮಾನಿಸಬೇಕು, ಅವ್ರಿಗೆ ಬೆನ್ತಟ್ಟಬೇಕು, ಈ ಉದ್ದಿಮೆಯನ್ನು ಗೌರವಿಸಬೇಕು ಅಂತೇಳ್ಬಿಟ್ಟು ನಾವು ಒಂದು ಸನ್ಮಾನ ಕಾರ್ಯಕ್ರಮ ಮಾಡ್ಕೊತಾ ಇದ್ವಿ. ಕಳೆದ ಮೂರ್ನಾಲ್ಕು ವರ್ಷದಿಂದನೂ ಮಾಡ್ತಾಯಿದ್ವಿ. ಈ ವರ್ಷ ಬೆಂಗಳೂರು ನಗರ ಜಿಲ್ಲೆಯ ಒಂದು ವ್ಯಾಪ್ತಿಯ ಒಂದು ಕಾರ್ಯಕ್ರಮ ಇಟಕಲಪುರ ಗ್ರಾಮದಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನ ಬರ್ತಾಯಿದ್ದಾರೆ. ಬಹುತೇಕ ಎಲ್ಲ ಇಲಾಖೆಯ ರೈತರಿಗೆ, ಕೃಷಿಕರಿಗೆ, ಹಾಲು ಉತ್ಪಾದಕರಿಗೆ ಏನೇನು ಸೌಲಭ್ಯ ಬೇಕು, ಚರ್ಮ ರೋಗದ ಬಗ್ಗೆ ಮಾಹಿತಿ, ಮತ್ತು ರೈತ ಸಂತೆ, ಮತ್ತು ಅವ್ರಿಗೆ ಮ್ಯಾಟ್ಗಳು, ಆ ದನ ಕೆಳಗಡೆ ಏನೇನು ಬೇಕು ಮ್ಯಾಟ್ಗಳು, ಮತ್ತು ಎಲ್ಲ ಕೃಷಿ ಪರಿಕರಗಳು ಶೇಕಡ ರಿಯಾಯಿತಿ ದರದಲ್ಲಿ ಅವರು ಕೃಷಿ ಪರಿಕರಗಳನ್ನು ಸರಬರಾಜು ಮಾಡಿ ಅವ್ರಿಗೆ ಕೊಡುವಂಥದ್ದು. ಒಟ್ಟಾರೆ ಆ ಗ್ರಾಹಕರಿಗೆ, ಉತ್ಪಾದಕರಿಗೆ ಏನೇನು ಅವಶ್ಯಕತೆ ಇದೆ ಅಥವಾ ಏನೇನು ಮಾಹಿತಿ ಕೊಡಬೇಕು, ಆ ಮಾಹಿತಿಯನ್ನು ವಿಜಯ karnataka ಪತ್ರಿಕೆಯಿಂದ ಆಯೋಜಿಸಿದ್ದೀವಿ. ಇದಕ್ಕೆ ಇಲ್ಲಿ ಸ್ಥಳೀಯ ಸ್ಥಳೀಯ ಶಾಸಕರು, ಇಲ್ಲಿಯ ಸ್ಥಳೀಯ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಸ್ಥರು ಬರಲು ಬರ್ತಾರೆ.
ಮನೆಗೊಂದು ಹಸು ಇದ್ದರೆ ಅದು ಆದಾಯದ ಬ್ಯಾಂಕ್ ಇದ್ದಂತೆ. ಕೃಷಿ ಮತ್ತು ತೋಟಗಾರಿಕೆ ಉತ್ಪನ್ನಗಳಿಗೆ ಮಾರುಕಟ್ಟೆ ಮತ್ತು ಸ್ಥಿರ ಬೆಲೆ ಸಮಸ್ಯೆಯಿಂದ ವಾಣಿಜ್ಯ ಬೆಳೆ ರೈತನ ಕೈಸುಟ್ಟರೂ ಹಾಲು ರೈತನ ಜೇಬು ತುಂಬುತ್ತೆ. ಒಂದೋ ಎರಡೋ ಹಸು ಕಟ್ಟಿಕೊಂಡ್ರೆ ತಿಂಗಳಿಗೆ ಎರಡು ಕಂತಲ್ಲಿ ಸಂಬಳದ ರೂಪದಲ್ಲಿ ಹಣ ರೈತನ ಬ್ಯಾಂಕಿಗೆ ನೇರವಾಗಿ ಬಂದು ಬೀಳುತ್ತೆ. ಇರುವ ಹುಲ್ಲು, ಫಾರಂ ಹುಲ್ಲು, ಹಿಂಡಿ ಬೂಸ ಸಂಪನ್ಮೂಲಗಳಲ್ಲೇ ಹಳ್ಳಿಗಾಡಿನ ರೈತ ಹಸು ಸಾಕಿ ಹಾಲು ಹಾಕಿ ನೆಮ್ಮದಿ.
ಸಾಕಬೇಕಾದ್ರೆ ಈಗ ತನ್ನ ಮಕ್ಕಳು ನಾವು ಯಾವ ಥರ ಸಾಕ್ತೀವೋ ಅದಕ್ಕಿಂತ ಹೆಚ್ಚಿನಾಗಿ ಅವು ನೋಡ್ಕೊಂಡಾಗ ನಮಗೆ ಅದು ಫಲ ಉಂಟು. ಸುಮ್ಮನೆ ನಾವು ಕಟ್ಕೊಂಡ್ವಿ ಹೋಯ್ತು ಅಂತಂದರೆ ಅದೆಲ್ಲ ಪ್ರಯೋಜನ ಇಲ್ಲ. ಏನು ಎಷ್ಟು ನಾವು ಸಾಕಿ ಎಷ್ಟು ಇದು ಮಾಡಿದಷ್ಟು ನಮ್ಗೆ ಅದರಲ್ಲಿ ಲಾಭ ಉಪಯೋಗ ಇದೆ. ಅಲ್ಲಿ ನಾವು ಹಾಲು ಹಾಕಿ ನಾವೇ ಫಸ್ಟು ಡೈರಿ ಮಾಡಿದವರು ಅಲ್ಲಿತ್ತು ಏನು, ಅದರಿಂದ ಎಲ್ಲ ನೋಡಿ ಎಲ್ಲ ನಾವು ಮಾಡಿದ್ದೀವಿ ಸರ್. ಓ ಇವಾಗ ಎಷ್ಟೋ ಜನ ಇವಾಗ ಹಸುಗಳಿಂದ ಜೀವನ ಮಾಡ್ತಾವ್ರೆ.
ಹೈನುಗಾರಿಕೆ ಬಹಳ ಅತಿ ಅಮೂಲ್ಯವಾದದ್ದು ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ. ಏಕೆ ಅಂತ ಹೇಳೋದಾದರೆ, ಇಡೀ ಸಾಕಷ್ಟು ಕುಟುಂಬಗಳು ಈ ಹೈನುಗಾರಿಕೆ ಮೇಲೆ ಅವಲಂಬಿತ. ಯಾಕೆ ಅಂದರೆ ಬೇರೆ ಕೃಷಿಗಳಲ್ಲೆಲ್ಲ ರೇಟ್ ಸಿಕ್ಕಿದ್ರೆ ಬೆಳೆ ಇರೋದಿಲ್ಲ, ಬೆಳೆ ಸಿಕ್ಕಿದ್ರೆ ರೇಟ್ ಇರೋದಿಲ್ಲ. ಆದರೆ ಹೈನುಗಾರಿಕೆನ ನಂಬ್ಕೊಂಡಂಥ ಜನಕ್ಕೆ ಹದಿನೈದು ದಿವಸಕ್ಕೊಂದು ಒಮ್ಮೆ ಪೇಮೆಂಟು ಸುಗಮವಾಗಿ ಅವರ ಅಕೌಂಟ್ಗೆ ಹೋಗೋ ವ್ಯವಸ್ಥೆ ನೇರವಾಗಿದೆ, ಯಾವುದೇ ಮೋಸ ಇಲ್ಲದೇ, ಯಾವುದೇ ಒಂದು ರೂಪಾಯಿ ಎಲ್ಲೂ ವ್ಯತ್ಯಾಸ ಆಗದೇ ನೇರವಾಗಿ ರೈತರಿಗೆ ಸೇರೋ ಅಂಥದ್ದು ಅಂತಂದರೆ ಏಕೈಕ ಅಂತಂದರೆ ಹೈನುಗಾರಿಕೆ ಉದ್ಯಮದಲ್ಲಿ ಸಾಕಷ್ಟು ಜೀವನಗಳು, ಸಾಕಷ್ಟು ಕುಟುಂಬಗಳು ಇದರಿಂದ ಜೀವನ ಮಾಡ್ತಾಯಿದೆ. ಆದ್ದರಿಂದ ತುಂಬ ಖುಷಿ ಇದೆ ಹೈನುಗಾರಿಕೆಯಲ್ಲಿ.
ಬೆಂಗಳೂರು ನಗರ ಜಿಲ್ಲೆಯ ಹಾಲು ಒಕ್ಕೂಟ ಬಮುಲ್ ಮತ್ತು ಸರ್ಕಾರ ಹಾಲು ಉತ್ಪಾದಕರಿಗೆ ಅತಿ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಿದೆ. ನಗರ ಮತ್ತು ಗ್ರಾಮೀಣ ಭಾಗದ ಮಿಶ್ರ ಸಂಸ್ಕೃತಿಗಳ ಸಂಗಮ ಯಲಹಂಕ ತಾಲೂಕಿನಲ್ಲಿ ನೂರ ಎಂಬತ್ತಾರು ಹಾಲು ಉತ್ಪಾದಕ ಸಹಕಾರ ಸಂಘಗಳಿವೆ. ಹೆಸರಘಟ್ಟ, ಜಾಲ, ದಾಸನಪುರ, ಯಲಹಂಕ, ಯಶವಂತಪುರ, ಮಧುರೆ ಹೋಬಳಿಗಳ ನೂರ ಎಂಬತ್ತಾರು ಡೈರಿಗಳಿಂದ ಪ್ರತಿದಿನ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಲೀಟರ್ ಹಾಲು ಉತ್ಪಾದನೆಯಾಗ್ತಿದೆ. ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಆದಾಯ ಬರ್ತಾ ಇದೆ. ಅರ್ಧ ಖರ್ಚಾದ್ರೂ ಇನ್ನರ್ಧ ಲಾಭವೇ. ಇನ್ನು ಬಮುಲ್ ಮತ್ತು ಸರ್ಕಾರ ಲೀಟರ್ಗೆ ಐದು ರೂಪಾಯಿ ಪ್ರೋತ್ಸಾಹಧನ ನೀಡ್ತಿದೆ. ಇನ್ನು ಎಲ್ಲಾ ರೀತಿಯ ನೆರವು ಹಾಲು ಉತ್ಪಾದಕರ ಯಶಸ್ಸಿಗೆ ದಾರಿಯಾಗಿದೆ ಅಂತಾರೆ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಜನಪ್ರತಿನಿಧಿಗಳು.
ನಮ್ಮ ರೈತರಿಗೆ ತುಂಬಾ ಒಳ್ಳೆಯದು. ನಾವು ಸುಮಾರು ನಾನು ಒಂದು ಹದಿನೈದು ವರ್ಷದಿಂದನೂ ಸಾಕಾಣಿಕೆ ಮಾಡ್ತಾಯಿದ್ದೀವಿ. ನಮ್ಗೆ ಯಾವತ್ತೂ ನಮಗೆ ಲಾಸ್ ಅನಿಸಿಲ್ಲ. ಇದರಲ್ಲಿ ಒಳ್ಳೆಯ ಲಾಭನೇ ಇದೆ. ಅದೇ ಶ್ರದ್ಧೆಯಿಂದ ಮಾಡಬೇಕಷ್ಟೇ. ಅದರಿಂದ ನಮ್ಮ ಬೆಂಗಳೂರು ಡೈರಿಯಲ್ಲಿ ಕೊಡ್ತಾ ಇರೋಂಥ ರೇಟ್ಗೂ ಮತ್ತು ಸರ್ಕಾರದಿಂದ ಬರ್ತಾ ಇರೋ ಪ್ರೋತ್ಸಾಹ ಧನಕ್ಕೂ ತಮಗೆ ಒಳ್ಳೆಯ ಅನುಕೂಲನೂ ಆಗ್ತಾಯಿದೆ. ಮತ್ತು ಅದರಿಂದ ನಾವೇನು ಗೊಬ್ಬರ ಅಂದ್ಬಿಟ್ಟು ಇದು ಮಾಡ್ತೀವೋ ಅದನ್ನೂ ಸಹ ನಾವು ಮಾರಾಟ ಮಾಡ್ತೀವಿ, ಅದರಲ್ಲೂ ಲಾಭ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಹೈನೋ ಹೈನೋದ್ಯಮದಿಂದ ಲಾಸ್ ಅಂತೂ ಇಲ್ಲ.
ದೇಶದಲ್ಲಿ ಎಲ್ಲರಿಗೂ ಉದ್ಯೋಗ ಕೊಡೋದು, ವ್ಯಾಪಾರ ಮಾಡೋದು ಕಷ್ಟದಂಥ ಸಂದರ್ಭದಲ್ಲಿ ಅನೇಕ ನಾನು ನೋಡಿದ್ದೀನಿ, ಒಂದು ಹಸು ಇಟ್ಕೊಂಡು ಇಡೀ ಕುಟುಂಬವನ್ನು ಸಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಒಂದು ಹಸು ಇತ್ತು ಅಂತಂದರೆ ನಮಗೆ ಗಂಜಲ ಕೂಡ ಇವತ್ತು ಮಾರಾಟ ಮಾಡ್ಬೋದು, ಸಗಣಿ ಒಳ್ಳೆಯ ಸಗಣಿ ಗೊಬ್ಬರಕ್ಕೂ ಕೂಡ ಇವತ್ತು ಡಿಮ್ಯಾಂಡ್ ಇದೆ. ಮತ್ತು ಹಸು ಕೂಡ ನಮಗೆ ಹಾಲನ್ನು ಕೊಡ್ತಕ್ಕಂಥದ್ದು ಇವತ್ತು ಒಳ್ಳೆಯ ಬೆಲೆ ಕೂಡ ಇವತ್ತು ಸಿಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಹೈನುಗಾರಿಕೆ ನಮ್ಮ ದೇಶದ ಅವಿಭಾಜ್ಯ ಅಂಗ ಅಂಥೇಳಿ ನಾವು ಭಾವಿಸ್ತಾ ಇದ್ದೀವಿ. ಜೊತೆಯಲ್ಲಿ ನಾವು ಮೊದಲಿಂದ ಕೂಡ ನಾವು ಗೋವನ್ನು ತಾಯಿ ಸ್ಥಾನದಲ್ಲಿ, ದೇವರ ಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥವ್ರು. ಅದನ್ನು ನಂಬಿ ಕೆಟ್ಟೋರು ಯಾರೂ ಇಲ್ಲ, ಅದನ್ನು ನಂಬಿ ಬದುಕಿದಂಥವ್ರು ಭಾಳಷ್ಟು ಜನ ಇದೆ.
ಹಳ್ಳಿಗಾಡಿನ ರೈತರು ಕೃಷಿ ಜೊತೆಗೆ ಹೈನುಗಾರಿಕೆಯನ್ನು ಉಪಕಸುಬನ್ನಾಗಿಸಿ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಯಲಹಂಕ ತಾಲೂಕಿನಲ್ಲಿ ಹದಿನೈದು ಮಹಿಳಾ ಸಹಕಾರ ಸಂಘ ಯಶಸ್ವಿಯಾಗಿ ನಡೆಯುತ್ತಿವೆ. ಅಂತೂ ಗ್ರಾಮೀಣ ಮತ್ತು ನಗರ ಪ್ರದೇಶಗಳೆನ್ನದೇ ಹೈನೋದ್ಯಮ ಗ್ರಾಮೀಣ ಜನರ ಆರ್ಥಿಕ ಬದುಕಿಗೆ ಆಸರೆಯಾಗಿದೆ. ಆದ್ದರಿಂದ ವಿಜಯ karnataka ದಿನಪತ್ರಿಕೆ ಡಿಸೆಂಬರ್ ಎರಡರ ಶುಕ್ರವಾರ ಆಯೋಜಿಸಿರುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವು ಪ್ರಯೋಜನ ಪಡೆಯಿರಿ, ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.